ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ಒಂದು ವಿಡಿಯೋನಲ್ಲಿ 2020 ಅಥವಾ 2020ನೇ ವರ್ಷಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಚಲಿತ ಘಟನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಘಟನೆಗಳನ್ನು ನಾನು MCQs multiple choice questions ಮುಖಾಂತರವಾಗಿ ಫ್ರೇಮ್ ಮಾಡಿದ್ದೀನಿ. ಈಗ ಡೈರೆಕ್ಟ್ ಆಗಿ ಕ್ವಶನ್ಸ್ ಹೋಗೋಣ. ಯಾರಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋದ ಏನಾದ್ರು PDF ಏನಾರ ಬೇಕು ಅಂದ್ರೆ ನೀವು ನಮ್ಮ telegram channel subscribe ಆಗಿ. ನಮ್ಮ telegram channel ಹೆಸರು Siddhartha Competitors Academy. ಮೊದಲನೇ ಪ್ರಶ್ನೆ, ರಾಷ್ಟ್ರಕವಿ ಕುವೆಂಪು ಪ್ರಶಸ್ತಿಗೆ ಕೆಳಗಿನ ಯಾರು ಆಯ್ಕೆಯಾಗಿದ್ದಾರೆ? Option A Nadoja D Manu Baligar, option B Chandrashekhar Kambara, option C Chandrashekhar Patil, option D Chidananda Murthy. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ನಾಡೋಜ ಮನು ಬಳಿಗಾರ್. ಕುವೆಂಪು ಕಲಾನಿಕೇತನ ನೀಡುವ ಪ್ರಸಕ್ತ ಸಾಲಿನ ರಾಷ್ಟ್ರಕವಿ ಕುವೆಂಪು ಅವರ ಪ್ರಶಸ್ತಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆಗಿರ್ತಕ್ಕಂಥ ನಾಡೋಜ ಮನು ಬಳಿಗಾರ್ ಅವರಿಗೆ ಸಂದಿದೆ. ಎರಡನೇ ಪ್ರಶ್ನೆ, 2017ರಿಂದ 19ರವರೆಗೆ ಅತಿ ಹೆಚ್ಚು ಅರಣ್ಯ ವಿಸ್ತರಣೆ ಕಂಡ ರಾಜ್ಯ ಯಾವುದು? Option A Andhra Pradesh, option B Karnataka, option C Kerala, option D ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಕರ್ನಾಟಕ. 2019ನೇ ವರ್ಷದ ಅರಣ್ಯ ಸ್ಥಿತಿಗತಿಗಳ ಬಗ್ಗೆ ಒಂದು ವರದಿಯನ್ನು ಬಿಟ್ಟಿದ್ದಾರೆ. ಆ ವರದಿ ಪ್ರಕಾರವಾಗಿ ಮೊದಲ ಸ್ಥಾನ ಇರತಕ್ಕಂಥ ರಾಜ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲ ಸ್ಥಾನ ಕರ್ನಾಟಕ ಇದ್ರೆ ಎರಡನೇ ಸ್ಥಾನ ಆಂಧ್ರ ಪ್ರದೇಶ ಇರ್ತಕ್ಕಂಥದ್ದು, ಮೂರನೇ ಸ್ಥಾನ ಕೇರಳ ಇರ್ತಕ್ಕಂಥದ್ದು. ಸೊ ಈ ಎಲ್ಲ ರಾಜ್ಯಗಳಲ್ಲಿ ಅತಿ ಹೆಚ್ಚು ಅರಣ್ಯ ಇನ್ಕ್ರೀಸ್ ಆಗಿದೆ, ಅತಿ ಹೆಚ್ಚು ಅರಣ್ಯ ಬೆಳೆದಿದೆ, ಬೆಳೆಸಿದ್ದಾರೆ ಅಂತ ಒಂದು ರಿಪೋರ್ಟ್ ಅನ್ನ ಬಿಟ್ಟಿರ್ತಕ್ಕಂಥದ್ದು. ಅತಿ ಹೆಚ್ಚು ಅರಣ್ಯ ವಿಸ್ತರಣೆ ಆಗಿರ್ತಕ್ಕಂಥ ಒಂದು ಸ್ಥಿತಿಗತಿಗಳಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದ್ರೆ ಆಂಧ್ರ ಪ್ರದೇಶ ಎರಡನೇ ಸ್ಥಾನ, ಕೇರಳ ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಮೂರನೇ ಪ್ರಶ್ನೆ, ಯುನೆಸ್ಕೋ ಕೆಳಗಿನ ಯಾವ ವರ್ಷವನ್ನು ಅಂತಾರಾಷ್ಟ್ರೀಯ ಶಬ್ದ ವರ್ಷ ಎಂದು ಘೋಷಿಸಿದೆ? ಯುನೆಸ್ಕೋ ಅಂತಕ್ಕಂಥ ಸಂಸ್ಥೆ ಶಬ್ದ ವರ್ಷ ಒಂದು ಯಾವ ವರ್ಷವನ್ನು ಘೋಷಿಸಿದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 2020ನೇ ವರ್ಷವನ್ನು ಯುನೆಸ್ಕೋ ಶಬ್ದ ವರ್ಷ ಎಂದು ಘೋಷಿಸಿದೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆ ಆಗಿರತಕ್ಕಂಥ ಯುನೆಸ್ಕೋ ಶಬ್ದ ಹಾಗೂ ಅದರ ಹೊಸ ಆವಿಷ್ಕಾರ ಸಂಶೋಧನೆ ಜೊತೆಗೆ ಜನಸಾಮಾನ್ಯರಿಗೆ ವೈಜ್ಞಾನಿಕ ಮಾಹಿತಿ ತಲುಪಿಸಲು 2020ನ್ನು ಅಂತಾರಾಷ್ಟ್ರೀಯ ಶಬ್ದ ವರ್ಷ ಅಂತ ಘೋಷಿಸಿದೆ. ಈಗ ನಾಲ್ಕನೇ ಪ್ರಶ್ನೆ ತಿಳ್ಕೊಳ್ಳೋಣ. ಕಾಮನ್ವೆಲ್ತ್ ಗೇಮ್ಸ್ ಕೆಳಗಿನ ಯಾವ ವರ್ಷ ನಡೆಯಲಿದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 2020. ಬರ್ಮಿಂಗ್ಹ್ಯಾಮ್ ಗೇಮ್ಸ್ ಆಗಿರ್ತಲ್ಲಿ 2020 ಮಾರ್ಚ್ ನಲ್ಲಿ ಕಾಮನ್ವೆಲ್ತ್ ಶೂಟಿಂಗ್ ಚಾಂಪಿಯನ್ಶಿಪ್ ಭಾರತದಲ್ಲಿ ನಡೆಯಲಿದ್ದು, ಇದಕ್ಕೆ ಕಾಮನ್ವೆಲ್ತ್ ಗೇಮ್ಸ್ ನ ಪದಕದ ಮಾನ್ಯತೆ ಇರಲಿದೆ. IOA ಶಿಫಾರಸಿನ CGF ವ್ಯವಸ್ಥಾಪಕ ಸಂಸ್ಥೆಯ ಸಮಿತಿಯ ಮುಂದೆ ಇಡಲಿದೆ. ಇದಕ್ಕೆ ಒಪ್ಪಿಗೆಯನ್ನು ಸಹ ಪಡೆದುಕೊಳ್ಳಲಿದೆ. ನಾಲ್ಕನೇ ಪ್ರಶ್ನೆ, ಭಾರತೀಯ ವಿಜ್ಞಾನ ಮೊದಲ ಸಮ್ಮೇಳನ ನಡೆದಿದ್ದು ಎಲ್ಲಿ? ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಅಂತ ಇರಬೇಕಾಯ್ತು, ಅಲ್ಲಿ ಭಾರತೀಯ ವಿಜ್ಞಾನ ಅಂತ ಮಾತ್ರ ಇದೆ. ಆಪ್ಷನ್ ಎ 1914, ಆಪ್ಷನ್ ಬಿ 1915, option D 1920, option D 1920. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 1915. 1915ರಲ್ಲಿ ಕಲ್ಕತ್ತಾದಲ್ಲಿ ಇರ್ತಕ್ಕಂಥ ಏಷ್ಯಾಟಿಕ್ ಸೊಸೈಟಿನಲ್ಲಿ ಈ ಒಂದು ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಮೊದಲ ಸಮ್ಮೇಳನ ನಡೆದಿರ್ತಕ್ಕಂಥದ್ದು.
One Nation One Ration Card ಯೋಜನೆ ಕೆಳಗಿನ ಯಾವ ರಾಜ್ಯದಲ್ಲಿ ಜಾರಿಗೆ ತರಲಾಗಿದೆ? ಆಪ್ಷನ್ ಬಿ, ಟೋಟಲ್ 12 ರಾಜ್ಯಗಳಲ್ಲಿ. 12 ರಾಜ್ಯಗಳಲ್ಲಿ One Nation One Ration Card ಅಂತಕ್ಕಂಥ ಒಂದು ಸ್ಕೀಮ್ ಅನ್ನ ಜಾರಿಗೆ ತರಲಾಗಿದೆ. ಆರನೇ ಪ್ರಶ್ನೆ, ಹರಿವರಾಸನಂ ಪ್ರಶಸ್ತಿ ಕೆಳಗಿನ ಯಾವ ರಾಜ್ಯ ನೀಡುತ್ತದೆ? Option A Tamil Nadu, option B Bihar, option C Kerala, option D Karnataka. ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಕೇರಳ. ಕೇರಳ ಸರ್ಕಾರ ಕೊಡುಗೆ ಮಾಡತಕ್ಕಂಥ ಹರಿವರಾಸಂ ಪ್ರಶಸ್ತಿಗೆ ಸಂಗೀತ ನಿರ್ದೇಶಕ ಇಳೆಯರಾಜ ಅವರು ಆಯ್ಕೆಯಾಗಿದ್ದಾರೆ ಈ ವರ್ಷ. ಏಳನೇ ಪ್ರಶ್ನೆ, ಕ್ರಿಕ್ ಇನ್ಫೋ 2010ರಿಂದ 19ರ ದಶಕದ ಏಕದಿನ T20 ತಂಡಗಳ ನಾಯಕ ಯಾರಾಗಿ ಸೆಲೆಕ್ಟ್ ಆಗಿದ್ದಾರೆ? Option A Virat Kohli, option B Chris Gayle, option C Steven Smith, option D MS Dhoni. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ MS Dhoni. ಪ್ರಖ್ಯಾತ ಕ್ರಿಕೆಟ್ ವೆಬ್ಸೈಟ್ ಆಗಿರ್ತಕ್ಕಂಥ ESPN ಕ್ರಿಕ್ ಇನ್ಫೋ 2010ರಿಂದ 19ರ ದಶಕದಲ್ಲಿ ವಿವಿಧ ಪ್ರಕಾರಗಳಲ್ಲಿ ದಶಕದ ಕ್ಯಾಪ್ಟನ್ ಯಾರು ಅಂತ ಐಡೆಂಟಿಫೈ ಮಾಡಿದ್ದಾರೆ. ಏಕದಿನ ಮತ್ತು T20 ತಂಡಗಳಿಗೆ ಧೋನಿ ನಾಯಕ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಟೆಸ್ಟ್ ಕ್ರಿಕೆಟ್ ತಂಡಕ್ಕೆ ವಿರಾಟ್ ಕೊಹ್ಲಿ ಅವರು ನಾಯಕ ಆಗಿರ್ತಕ್ಕಂಥದ್ದು. ಟೆನ್ನಿಸ್ ತಾರೆ ಮರಿಯಾ ಶರಾಪೋವಾ ಕೆಳಗಿನ ಯಾವ ರಾಷ್ಟ್ರದವರು? Option A Russia, option B Germany, option C France, option D Poland. ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ರಷ್ಯಾ. ಒಂಬತ್ತನೇ ಪ್ರಶ್ನೆ, ಅಟಲ್ ಭೂಜಲ ಯೋಜನೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯದ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಚಾಲನೆ ನೀಡಿದರು? Option A Mysuru, option B Dharwad, option C Tumakuru, option D Ballari. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ತುಮಕೂರು. ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯಕ್ಕೆ ಆಗಮಿಸಿ ತುಮಕೂರಿನಲ್ಲಿ ಕೃಷಿ ಸನ್ಮಾನ್ ಯೋಜನೆ, ಕೃಷಿಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿರತಕ್ಕಂಥ 16 ರಾಜ್ಯಗಳಲ್ಲಿ ಆಯ್ದ 28 ಮಂದಿಗೆ ಪ್ರಗತಿಪರ ರೈತರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅದೇ ಸಮಯದಲ್ಲಿ ಈ ಒಂದು ಅಟಲ್ ಭೂಜಲ ಯೋಜನೆಯನ್ನು ಸಹ ಜಾರಿಗೆ ತರಲಾಯಿತು. ಏನಪ್ಪ ಈ ಅಟಲ್ ಭೂಜಲ ಯೋಜನೆ ಅಂತ ಹೇಳಿದ್ರೆ, ನೀರಿನ ಸದ್ಬಳಕೆಯ ಯೋಜನೆಯ ಈ ಒಂದು ಅಟಲ್ ಭೂಜಲ ಯೋಜನೆ ಆಗಿರ್ತಕ್ಕಂಥದ್ದು. 10ನೇ ಪ್ರಶ್ನೆ, ಅಂತರ್ಮುಖಿಗಳ ದಿನಾಚರಣೆಯನ್ನು ಕೆಳಗಿನ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಜನವರಿ 1, ಆಪ್ಷನ್ ಬಿ ಜನವರಿ 2, ಆಪ್ಷನ್ ಸಿ ಜನವರಿ 3, ಆಪ್ಷನ್ ಡಿ ಜನವರಿ 4. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಜನವರಿ 3. ಅತಿ ಕಡಿಮೆ ಮಾತನಾಡುವ, ಯಾವಾಗಲೂ ಶಾಂತವಾಗಿ ಕಂಡು ಬರ್ತಕ್ಕಂತ, ಎಲ್ಲಾ ಘಟನೆಗಳಿಗೂ ಮೌನವಾಗಿ ಸಾಕ್ಷಿಯಾಗಿರ್ತಕ್ಕಂಥ ಗುಣಮುಖಿಯರನ್ನು ಅಂತರ್ಮುಖಿಗಳು ಎಂದು ಕರಿತೇವೆ. ಆ ಒಂದು ಸದ್ಗುಣ ಇರ್ತಕ್ಕಂಥ ವ್ಯಕ್ತಿಗಳ ಒಂದು ದಿನವಾಗಿ ಅಂತರ್ಮುಖಿ ದಿನವನ್ನು ಜನವರಿ 3ನೇ ತಾರೀಕು ಆಚರಣೆ ಮಾಡ್ತೀವಿ. 11ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಅಂದಾಜಿನ ಪ್ರಕಾರ ಭಾರತ ಕೆಳಗಿನ ಯಾವ ವರ್ಷ ಜನಸಂಖ್ಯೆಯಲ್ಲಿ ಚೀನಾ ದೇಶವನ್ನು ಹಿಂದಿಕ್ಕಲಿದೆ? ಆಪ್ಷನ್ ಎ 1900, ಸಾರಿ, 2025, ಆಪ್ಷನ್ ಬಿ 2027, ಆಪ್ಷನ್ ಸಿ 2030, ಆಪ್ಷನ್ ಡಿ 2035. ಸರಿಯಾದ ಉತ್ತರ ಆಪ್ಷನ್ ಬಿ 2027.
12ನೇ ಪ್ರಶ್ನೆ, ಅಮೆರಿಕದಲ್ಲಿ ಮಕ್ಕಳ ಪ್ರಮಾಣ ಕಡಿಮೆಯಾಗಲು ಕೆಳಗಿನ ಯಾವ ಅಂಶ ಕಾರಣವಾಗಿದೆ ಅಂತ ಹೇಳಿರ್ತಕ್ಕಂಥದ್ದು. ಒಂದನೇ ಸ್ಟೇಟ್ಮೆಂಟ್, ಯುದ್ಧಗಳಲ್ಲಿ ಸಂಭವಿಸುವ ಸಾವು ನೋವು ಸೇರಿದಂತೆ ಮರಣ ಪ್ರಮಾಣ ಗಣನೀಯವಾಗಿ ಏರಿಕೆಯಾಗಿರ್ತಕ್ಕಂಥದ್ದು. ಅಮೆರಿಕ ಜನಸಂಖ್ಯೆಯಲ್ಲಿ ವೃದ್ಧರ ಪ್ರಮಾಣ ಹೆಚ್ಚಿರುವುದು ಮತ್ತು ಜನನ ಪ್ರಮಾಣ ಕುಸಿದಿರತಕ್ಕಂಥದ್ದು. ಮೂರನೇ ಸ್ಟೇಟ್ಮೆಂಟ್, ಗರ್ಭ ಧರಿಸಲು ಮತ್ತು ಒಂದಕ್ಕಿಂತ ಹೆಚ್ಚು ಮಕ್ಕಳನ್ನು ಹೇರಲು ಯುವತಿಯರು ನಿರಾಸಕ್ತಿ ತೋರಿರುವುದು. ಟ್ರಂಪ್ ಆಡಳಿತನ ಬಿಗು ನಿಯಮಾವಳಿಗಳಿಂದ ಅಂತಾರಾಷ್ಟ್ರೀಯ ವಲಸೆ ಸಂಖ್ಯೆ ಕಡಿಮೆಯಾಗಿರುವುದು. ಸರಿಯಾದ ಉತ್ತರ ಬಂದ್ಬಿಟ್ಟೇನಪ್ಪಾ ಅಂದ್ರೆ ಆಪ್ಷನ್ ಡಿ, ಮೇಲಿನ ಈ ಎಲ್ಲ ಸ್ಟೇಟ್ಮೆಂಟ್ಗಳು ಸರಿಯಾಗಿರ್ತಕ್ಕಂಥದ್ದು. 13ನೇ ಪ್ರಶ್ನೆ, ಸುನೀತಾ ಲಾಕ್ರಾ ಅಂತಕ್ಕಂಥವ್ರು ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿರ್ತಕ್ಕಂಥವ್ರು? Option A hockey, option B cricket, option C football, option D ಮೇಲಿನ ಯಾವುದಲ್ಲ. ಸರಿ ಉತ್ತರ ಆಪ್ಷನ್ ಎ ಹಾಕಿ. ಮಹಿಳಾ ಹಾಕಿ ತಂಡದ ಡಿಫೆಂಡರ್ ಆಗಿರ್ತಕ್ಕಂಥ ಸುನೀತಾ ಲಾಕ್ರಾ ಅವರು ಮೊಣಕಾಲು ಗಾಯದಿಂದ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ, ಸಾರಿ, ಅಂತಾರಾಷ್ಟ್ರೀಯ ಹಾಕಿಗೆ ವಿದಾಯ ಘೋಷಿಸಿರ್ತಕ್ಕಂಥವರು. ಭಾರತ ದೇಶದ ಒಬ್ಬ ಮಹಿಳಾ ಹಾಕಿ ತಂಡದವರು. 14ರ ಪ್ರಶ್ನೆ, ಬಸವ ಕೃಷಿ ರಾಷ್ಟ್ರೀಯ ಪ್ರಶಸ್ತಿಗೆ ಪ್ರಕಾಶ್ ರಾವ್ ವೀರಮಲ್ಲ ಭಾಜನರಾಗಿದೆ. ಇವರು ಕೆಳಗಿನ ಯಾವ ರಾಜ್ಯದವರು? Option A Telangana, option B Kerala, option C Maharashtra, option D Bihar. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ತೆಲಂಗಾಣ. ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಪೀಠ ಪ್ರತಿ ವರ್ಷ ನೀಡತಕ್ಕಂಥ ಬಸವ ಕೃಷಿ ರಾಷ್ಟ್ರೀಯ ಪ್ರಶಸ್ತಿಗೆ ತೆಲಂಗಾಣ ರಾಜ್ಯ ಸರ್ಕಾರ, ಸಾರಿ, ತೆಲಂಗಾಣ ರಾಜ್ಯದ ರೈತರ ಹಕ್ಕು ಹೋರಾಟಗಾರ ಆಗಿರ್ತಕ್ಕಂಥ ಪ್ರಕಾಶ್ ರಾವ್ ಅವರು ವೀರಮಲ್ಲ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಬಸವ ಕೃಷಿ ಅಂತಕ್ಕಂಥದ್ದು ಪಂಚಮಸಾಲಿ ಪೀಠ ಅಂತಕ್ಕಂಥ ಒಂದು ಮಠ ಪ್ರದಾನ ಮಾಡಿದ್ರೆ, ಬಸವ ಪ್ರಶಸ್ತಿ ಅಂತಕ್ಕಂಥದ್ದು ಕರ್ನಾಟಕ ಸರ್ಕಾರ ಬಿಡುಗಡೆ ಕೊಡ್ತಕ್ಕಂಥ ಪ್ರಶಸ್ತಿ. ಸೊ ಇವೆರಡು ಡಿಫರೆನ್ಸ್ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಬಸವ ಕೃಷಿ ಅಂತ ಹೇಳಿದ್ರೆ ಪಂಚಮಸಾಲಿ ಮಠ ಕೊಟ್ರೆ, ಬಸವ ಪ್ರಶಸ್ತಿ ಬಂದು ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ತಕ್ಕಂಥದ್ದು. 15ನೇ ಪ್ರಶ್ನೆ, ಭಾರತೀಯ ಸೇನೆಯಲ್ಲಿ ಮಹಿಳೆಯರಿಗೆ ರಕ್ಷಾ ಕವಚ ಕೆಳಗಿನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? Option A Israel, sorry, ISRO, option B DRDO, option C HAL, option D ಮೇಲಿನ ಯಾವುದಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ DRDO. ಭಾರತೀಯ ಸೇನೆಯಲ್ಲಿ ಮಹಿಳೆಯರಿಗೆ ಮುಂಚೂಣಿ ಹುದ್ದೆಯಲ್ಲಿ ನೀಡುವ ಬೆನ್ನಲ್ಲೇ ಅವರ ಸುರಕ್ಷತೆಯಾಗಿ ಹೊಸ ರಕ್ಷಾ ಕವಚವನ್ನು ಸೃಷ್ಟಿಸಲಾಗಿದೆ. ಆ ರಕ್ಷಾ ಕವಚವನ್ನು DRDO ಅಭಿವೃದ್ಧಿ ಸಂಸ್ಥೆ ಸಿದ್ಧತೆ ಮಾಡಿರ್ತಕ್ಕಂಥದ್ದು. 16ನೇ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆ 2020 ವರ್ಷವನ್ನು ಕೆಳಗಿನ ಯಾವ ವರ್ಷವೆಂದು ಘೋಷಿಸಿದೆ? ಸೊ ಆಗ್ಲೇ ತಿಳ್ಕೊಂಡಿದ್ದು ಯುನೆಸ್ಕೋ ಸಂಬಂಧಪಟ್ಟಿರುವಂಗೆ, ಯುನೆಸ್ಕೋ ಪ್ರಕಾರವಾಗಿ 2020ನೇ ವರ್ಷವನ್ನು ಶಬ್ದದ ವರ್ಷ ಅಂತ ಹೇಳಿರ್ತಕ್ಕಂಥದ್ದು. ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರವಾಗಿ ಯಾವ ವರ್ಷ, ಈ ವರ್ಷವನ್ನು ಯಾವ ಒಂದು ಘೋಷಣೆ ಮಾಡಿರ್ತಕ್ಕಂಥ ಯಾವ ಒಂದು ವಿಧದಲ್ಲಿ ಅಂತೇಳಪ್ಪ ಅಂತ ಹೇಳಿದ್ರೆ, ಆಪ್ಷನ್ ಎ ಶುಶ್ರೂಷಕಿಯರು ಮತ್ತು ಮಿಡ್ ವೈಫ್, ಆಪ್ಷನ್ ಬಿ ಮಣ್ಣಿನ ವರ್ಷ, ಆಪ್ಷನ್ ಸಿ ಅಂತಾರಾಷ್ಟ್ರೀಯ ವರ್ಷ, ಆಪ್ಷನ್ ಡಿ ಅಂತಾರಾಷ್ಟ್ರೀಯ ಅರಣ್ಯ ವರ್ಷ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಶುಶ್ರೂಷಕಿಯರು ಮತ್ತು ಮಿಡ್ ವೈಫ್ ಅಂತಕ್ಕಂಥ ಒಂದು ಐಡೆಂಟಿಫೈ ಒಂದಿಗೆ ಈ ವರ್ಷವನ್ನು ಹೇಳಿರ್ತಕ್ಕಂಥದ್ದು. ವಿಶ್ವ ಆರೋಗ್ಯ ಸಂಸ್ಥೆಯು ವರ್ಷವನ್ನು ಶುಶ್ರೂಷಕಿಯರು ಮತ್ತು ಮಿಡ್ ವೈಫ್ಗಳ ವರ್ಷವೆಂದು ಘೋಷಣೆ ಮಾಡಿರ್ತಕ್ಕಂಥದ್ದು. 17ನೇ ಪ್ರಶ್ನೆ, ಸೆಂಟ್ರಿಕ್ ರೋಬೋಟ್ ಯಂತ್ರವನ್ನು ಭಾರತ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? Option A HAL, option B ISRO, option D DRDO, option D ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ DRDO. ನೆಲದಡಿ ಸ್ಫೋಟಕಗಳನ್ನು ಪತ್ತೆ ಹಚ್ಚಲು ಸೆಂಟ್ರಿಕ್ ರೋಬೋಟ್ ಅಂತಕ್ಕಂಥದ್ದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ DRDO ಮತ್ತು CAIR ಅಂತಕ್ಕಂಥ ಒಂದು ಕೇಂದ್ರ ಈ ರೋಬೋಟ್ ಅನ್ನ ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದು. 18ನೇ ಪ್ರಶ್ನೆ, ಡಾಕ್ಟರ್ AK Shastri ನಿಧನರಾಗಿದ್ದಾರೆ. ಇವರು ಕೆಳಗಿನ ಯಾವ ವಿಷಯಕ್ಕೆ ಸಂಬಂಧಿಸಿರ್ತಕ್ಕಂಥವ್ರು ಅಂತ ಹೇಳಿರ್ತಕ್ಕಂಥದ್ದು. ಆಪ್ಷನ್ ಎ ಇತಿಹಾಸ, ಆಪ್ಷನ್ ಬಿ ಭೂಗೋಳಶಾಸ್ತ್ರ, ಆಪ್ಷನ್ ಸಿ ವಿಜ್ಞಾನ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಇತಿಹಾಸ. ಸೊ AK Shastri ಅವರು ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವರು. ಅವರು 80ನೇ ವರ್ಷದಲ್ಲಿ ಮೃತರಾಗಿದ್ದಾರೆ. ಅವರು ಸುಮಾರು 30ಕ್ಕೂ ಹೆಚ್ಚು ಅಮೂಲ್ಯ ಕೃತಿಗಳನ್ನು ಬರೆದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕೃತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಒಂದನೇದು ಶೃಂಗೇರಿ ಸಂಸ್ಥಾನದ ಬಗ್ಗೆ ಬರೆದಿರ್ತಕ್ಕಂಥ ಒಂದು ಶೃಂಗೇರಿ ಸಂಸ್ಥಾನ ಚರಿತ್ರೆ, ಸುವರ್ಣವಲ್ಲಿ ಮಹಾಸಂಸ್ಥಾನದ ಚರಿತ್ರೆ, ಚಿತ್ತಾಪುರ ಮಠದ ಚರಿತ್ರೆ, ಇಡಗುಂಜಿ ಇತಿಹಾಸ ಶಿರ ಇತಕ್ಕಂತ ಈ ಎಲ್ಲಾ ಪುಸ್ತಕಗಳು ಸಹ ಇವರದ್ದು ಬರೆದಿರ್ತಕ್ಕಂಥದ್ದು. ಇವೆಲ್ಲ ಹಿಸ್ಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪುಸ್ತಕಗಳಾಗಿರ್ತಕ್ಕಂಥದ್ದು. ಇನ್ನೂ ಹೆಚ್ಚು ಪುಸ್ತಕಗಳಿದ್ದಾವೆ, ಕೆಲವೊಂದು ಮಾತ್ರನೇ ತಿಳ್ಕೊಟ್ಟಿದ್ದೀರಿ. 19ನೇ ಪ್ರಶ್ನೆ, ರಾಜ್ಯದ ಮೊಟ್ಟ ಮೊದಲ ಚಿಟ್ಟೆ ಸಂತತಿಯ ಸಮೀಕ್ಷೆ ಎಲ್ಲಿ ನಡೆಯಲಿದೆ? Option A Dandeli, option B Bannerghatta, option C Nagarahole, option D ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ದಾಂಡೇಲಿ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಚಿಟ್ಟೆ ಸಂತತಿ ಸಮೀಕ್ಷೆ ಬಂದು ದಾಂಡೇಲಿ ಅರಣ್ಯದಲ್ಲಿ ನಡೆಯುತ್ತದೆ. ಚಿಟ್ಟೆ ಸಂತತಿ ಅಥವಾ ಚಿಟ್ಟೆ ಪಾರ್ಕ್ ಯಾವ್ದನ್ನ ಅಭಿವೃದ್ಧಿ ಪಡಿಸಿದ್ದಾರೆ ಅಂದ್ರೆ ಅದು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಅಲ್ಲಿ ಚಿಟ್ಟೆ ಪಾರ್ಕ್ ನ ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದು. ಇಲ್ಲಿ ಚಿಟ್ಟೆ ಸಂತತಿ ಕೇಳಿರೋ ಕಾರಣ ದಾಂಡೇಲಿಯಲ್ಲಿ ಈ ಒಂದು ಸಮೀಕ್ಷೆಯನ್ನು ನಡೆಸ್ತಕ್ಕಂಥದ್ದು. ಕಾಳಿ ಹುಲಿ ಸಂರಕ್ಷಣಾ ಅಭಯಾರಣ್ಯ ವ್ಯಾಪ್ತಿಯಲ್ಲಿ ಸುಮಾರು 160 ಪ್ರಭೇದಗಳ ಪತಂಗಗಳಿರುವ ದಾಖಲ ಮಾಡಲಾಗಿದೆ. ಬೆಂಗಳೂರಿನ ಬಟರ್ಫ್ಲೈ ಕ್ಲಬ್ನಿಂದ 20 ಜನರು ಅರಣ್ಯ ಇಲಾಖೆಗೆ ಸಹಯೋಗದೊಂದಿಗೆ ಇತ್ತೀಚೆಗೆ ದಾಂಡೇಲಿಯಲ್ಲಿ ರಾಜ್ಯದ ಮೊಟ್ಟಲ ಚಿಟ್ಟೆ ಸಂತತಿಯ ಸಮೀಕ್ಷೆಯನ್ನು ನಡೆಸಿದ್ದಾರೆ. 20ನೇ ಪ್ರಶ್ನೆ, ಕೆಳಗಿನ ಯಾವ ವರ್ಷ ಪರಿಸರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಿದೆ? Option A 1984, option B 1985, option C 1986, option D 1987. ಸರಿಯಾದ ಉತ್ತರ ಬಂದ್ಬಿಟ್ಟು ಸಿ 1986. 1986 ಪರಿಸರ ಸಂರಕ್ಷಣಾ ಕಾಯ್ದೆ ಅನುಸಾರ ಜೆನೆಟಿಕಲಿ ಇಂಜಿನಿಯರಿಂಗ್ ಅಪ್ರೈಸಲ್ ಕಮಿಟಿ ಇಂದ ಪ್ರಮಾಣ ಪತ್ರ ಪಡೆದಿರತಕ್ಕಂಥ ಕುಲಾಂತರ ತಳಿ ಬೀಜಗಳನ್ನು ವಿಧೇಯಕ 2019ರ ಅನುಸಾರ ನೋಂದಣಿ ಮಾಡಿಕೊಳ್ಳುವ ಅವಕಾಶವನ್ನು ಸಹ ಕಲ್ಪಿಸಲಾಗಿದೆ ಅಂತ ಹೇಳಿ. ಏನಪ್ಪಾ ಈ ಕುಲಾಂತರ ತಳಿಗಳ ಅಂತ ಹೇಳಿದ್ರೆ ತಲತಲಾಂತರ ಇಂದ ಬರ್ತಕ್ಕಂತ ಒಂದು ತಳಿಗಳಿಗೆ ಜೆನೆಟಿಕಲಿ ಮಾಡಿಫೈ ಮಾಡಿ ಹೊಸ ಒಂದು ತಳಿ ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಅಭಿವೃದ್ಧಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಬೀಜಗಳೇ ಕನ್ವರ್ಟ್ ಮಾಡಿ ಹೊಸ ಒಂದು ಸಸ್ಯಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಯಾವ್ದಾದ್ರು ತಳಿಗಳು ನಿಮ್ಮ ಹತ್ರ ಇದೆ, ಅದನ್ನ ನೋಂದಣಿ ಮಾಡ್ಕೋಬಹುದು ಈ ಒಂದು ಆಕ್ಟ್ ಮುಖಾಂತರ. 1986 ಪರಿಸರ ಸಂರಕ್ಷಣಾ ಕಾಯ್ದೆ ಆಕ್ಟ್ ಮುಖಾಂತರವಾಗಿ ನಾವು ರಿಜಿಸ್ಟರ್ ಮಾಡ್ಕೋಬಹುದು ಅಂತ ಒಂದು ಹೊಸದಾಗಿರ್ತಕ್ಕಂಥ ನೋಟಿಫಿಕೇಶನ್ ಬಿಟ್ಟಿರ್ತಕ್ಕಂಥದ್ದು 2019ನೇ ವರ್ಷದಲ್ಲಿ.
20ನೇ ಪ್ರಶ್ನೆ, ಸಾರಿ, 21ನೇ ಪ್ರಶ್ನೆ, 2019ರ AH ನಗ್ಮಾ ಬಾನು ಅವರು best Young women scientist award ಅನ್ನು ಲಭಿಸಿದರು. ಇವರು ಕೆಳಗಿನ ಯಾವ ರಾಜ್ಯದವರು? Option A Bihar, option C Kerala, option C Karnataka, option D Maharashtra. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಕರ್ನಾಟಕದವರು. ಕೊಡಗು ಜಿಲ್ಲೆ ಕುಶಾಲನಗರ ಸಮೀಪ ಒಂದು ಚಿಕ್ಕ ಹಳ್ಳಿ ಹಳ್ಳವಾಗಿರ್ತಕ್ಕಂಥ ಜ್ಞಾನ ಕಾವೇರಿ ಸ್ನಾತಕೋತ್ತರ ಕೇಂದ್ರದಲ್ಲಿ ರಸಾಯನಶಾಸ್ತ್ರ ವಿಭಾಗದ ಅತಿಥಿ ಉಪನ್ಯಾಸಕ ಆಗಿರ್ತಕ್ಕಂಥ HA Nagma Banu ಅವರು best Young women scientist award ಅನ್ನ ಪಡ್ಕೊಂಡಿರ್ತಾರೆ. ಅವ್ರ ಹೆಸರೇನಪ್ಪ, ಇಂಪಾರ್ಟೆಂಟ್ ಏನ ಅಂತ ಹೇಳಿದ್ರೆ HA Nagma Banu ಅಂತಕ್ಕಂಥವ್ರು. ಅವರು ರಸಾಯನಶಾಸ್ತ್ರದಲ್ಲಿ ಬೆಸ್ಟ್ ಯಂಗ್ ವುಮೆನ್ ಸೈಂಟಿಸ್ಟ್ ಅಂತ ಅವಾರ್ಡ್ ಪಡ್ಕೊಂಡಿದ್ದಾರೆ. ಅವರು ಕರ್ನಾಟಕದವರು ಅನ್ನೋದು ಸಹ ನಾವು ಜ್ಞಾಪಕ ಇಟ್ಕೋಬೇಕಾಗಿರ್ತಕ್ಕಂಥ ವಿಷಯನೇ. 22ನೇ ಪ್ರಶ್ನೆ, ಎಷ್ಟು ವರ್ಷಗಳ ಹಿಂದೆ ಸರಸ್ವತಿ ನದಿ ಉತ್ತರ ಭಾರತದಲ್ಲಿ ಹರಿಯುತ್ತಿದ್ದೆಂದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಹೇಳಿರ್ತಕ್ಕಂಥದ್ದು? Option A 2000, option B 3000, option C 4000, option D 5000. ಸರಿಯಾದ ಆಪ್ಷನ್ ಡಿ 5000. ಸುಮಾರು 5000 ವರ್ಷಗಳ ಹಿಂದೆ ಹಿಮಾಲಯದಿಂದ ಸುಮಾರು ಗುಜರಾತ್ನ ಕಚ್ವರೆಗೂ ಈ ಒಂದು ಪೌರಾಣಿಕ ಐತಿಹಾಸಿಕ ಇರತಕ್ಕಂತ ಈ ಸರಸ್ವತಿ ನದಿ ಹರಿತಾ ಇರತಕ್ಕಂಥದ್ದು ಅಂತ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಹೇಳಿರ್ತಕ್ಕಂಥದ್ದು. 23ನೇ ಪ್ರಶ್ನೆ, ಕ್ರಿಸ್ಟಿನಾ ಕೋಚ್ ಅವರು ಕೆಳಗಿನ ಯಾವ ರಾಷ್ಟ್ರ ಅಂತಾರಾಷ್ಟ್ರೀಯ ಸಂಸ್ಥೆಯ ಸಂಬಂಧಿಸಿದವರಾಗಿದ್ದಾರೆ? Option A America, option B Bharat, option C Russia, option D France. ಸರಿಯಾದ ಉತ್ತರ ಬಂದ್ಬಿಟ್ಟು ಅಮೆರಿಕ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಒಂದೇ ಪ್ರಯಾಣ ಅವಧಿಯಲ್ಲಿ ದೀರ್ಘಕಾಲ ಕಳೆದಿರತಕ್ಕಂಥ ಮಹಿಳಾ ಗಗನಯಾನಿ ಎಂಬ ಕೀರ್ತಿಗೂ ಸಹ ಇವರು ಕ್ರಿಸ್ಟಿನಾ ಕೋಚ್ ಅವರು ಪಾತ್ರರಾಗಿರ್ತಕ್ಕಂಥದ್ದು. 24ನೇ ಪ್ರಶ್ನೆ, ಜಗತ್ತಿನ ದೊಡ್ಡ ಹೂ ಕೆಳಗಿನ ಯಾವ ರಾಷ್ಟ್ರದಲ್ಲಿ ಕಂಡು ಬಂದಿದೆ? Option A Bharat, option B Indonesia, option C America, option D Brazil. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಡೋನೇಷ್ಯಾ. ಜಗತ್ತಿನಲ್ಲಿ ದೊಡ್ಡ ಹೂ ಪತ್ತೆಯಾಗಿದೆ. ಆ ಬೃಹತ್ ಯಾವ ತರ ಇದೆಯಪ್ಪ ಹೂವು ಅಂದ್ರೆ ಬೃಹತ್ ದಳಗಳಿದ್ದಾವೆ. ಆ ದಳಗಳ ಮೇಲೆ ಬಿಳಿ ಬಣ್ಣದ ಗುಳ್ಳೆಗಳಿದಾವೆ, ಸುತ್ತಲೂ ಕೆಂಪು ಬಣ್ಣದ ಹಾಳೆಗಳ ತರ ಇರ್ತಕ್ಕಂಥದ್ದು ಅಂತ ಸಹ ಹೇಳಿರ್ತಕ್ಕಂಥದ್ದು. ಈಗ 25ನೇ ಪ್ರಶ್ನೆ ತಿಳ್ಕೊಳ್ಳೋಣ. ಶರೈನ್ ಯಬಾಡಿ ಕೆಳಗಿನ ಯಾವ ರಾಷ್ಟ್ರದವರು? Option A Iraq, option B America, option C Iran, option D Pakistan. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇರಾನ್. ಇರಾನ್ ದೇಶ ಆಗಿರ್ತಕ್ಕಂಥ ಈ ವ್ಯಕ್ತಿ ಶರೈನ್ ಯಬಾಡಿ ಅವರು ನೊಬೆಲ್ ಪ್ರಶಸ್ತಿಗೆ ಆಯ್ಕೆ ಆಗಿರ್ತಕ್ಕಂಥವ್ರು. 26ನೇ ಪ್ರಶ್ನೆ, ಭಾರತದ ಮೂಲದ ದುಬೈ ಬಾಲಕಿ ಸುಚೇತಾ ಸತೀಶ್ ಎಷ್ಟು ಭಾಷೆಗಳನ್ನು ಹಾಡುವ ಮೂಲಕ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ? ಆಪ್ಷನ್ ಎ 120, ಆಪ್ಷನ್ ಬಿ 130, option C 140, option D 150. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ 120. ಸುಮಾರು ಅವರು 120 ಭಾಷೆಗಳಲ್ಲಿ ಹಾಡುವ ಒಂದು ಸಾಮರ್ಥ್ಯ ಹೊಂದಿರತಕ್ಕಂಥ ಒಬ್ಬ ಬಾಲಕಿ ಆಗಿರ್ತಕ್ಕಂಥವ್ರು. ಅವರು ದುಬೈನ ಬಾಲಕಿ, ದುಬೈ ಸಿಟಿಜನ್ಶಿಪ್ ಇರತಕ್ಕಂಥ ಭಾರತ ಮೂಲದ ಒಬ್ಬ ಬಾಲಕಿ ಆಗಿರ್ತಕ್ಕಂಥದ್ದು. 27ನೇ ಪ್ರಶ್ನೆ, ಫಿನ್ಲ್ಯಾಂಡ್ ಸರ್ಕಾರವು ವಾರಕ್ಕೆ ಎಷ್ಟು ದಿನ ಕೆಲಸ ಎಂದು ಘೋಷಿಸಿದೆ? ಸರಿ, ಆಪ್ಷನ್ ಎ 3, ಆಪ್ಷನ್ ಬಿ 4, option C 5, option D 6. ಸರಿಯಾದ ಉತ್ತರ ಆಪ್ಷನ್ ಬಿ 4. ಸೊ 4 ವರ್ಷ ದಿನ, ವಾರದಲ್ಲಿ 4 ದಿನ ಮಾತ್ರ ಕೆಲಸ ಮಾಡ್ತಕ್ಕಂಥದ್ದು ಅಂತ ಹೊಸದಾಗಿರ್ತಕ್ಕಂಥ ಒಂದು ಕಾನೂನನ್ನ ಫಿನ್ಲ್ಯಾಂಡ್ ಸರ್ಕಾರ ಜಾರಿಗೆ ತಂದಿದೆ. ಕಾರಣ ಯಾಕಪ್ಪ ಅಂತ ಹೇಳಿದ್ರೆ, ಕೆಲಸ ಮಾಡ್ತಕ್ಕಂಥ ಎಲ್ಲ ಉದ್ಯೋಗಸ್ಥರು ಸಹ ತನ್ನ ಫ್ಯಾಮಿಲಿ ಜೊತೆ ಅತಿ ಹೆಚ್ಚು ಕಾಲ ಕಳಿಬೇಕು ಅನ್ನೋ ಕಾರಣದಿಂದ ವಾರದಲ್ಲಿ ಕೇವಲ 4 ದಿನ ಮಾತ್ರ ಕೆಲಸ ಮಾಡ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟಿದೆ. ಮತ್ತೆ ಮಾಡುವ ಕೆಲಸದ ಅವಧಿ ಸಹ 8 ಗಂಟೆ ಅಂತ ಹೇಳಿರ್ತಕ್ಕಂಥದ್ದು. 28ನೇ ಪ್ರಶ್ನೆ, AGC 2030001 ಎಂಬ ಗ್ಯಾಲಕ್ಸಿಯನ್ನು ಯಾವ ರಾಷ್ಟ್ರ ಕಂಡುಹಿಡಿದಿದ್ದಾರೆ? Option A Japan, option B Germany, option C Bharat, option D America. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಭಾರತ. 29ನೇ ಪ್ರಶ್ನೆ, ನ್ಯಾನೋ ಬಾಟ್ಗಳ ಉಪಯೋಗಗಳೇನು? ನ್ಯಾನೋ ಬಾಟ್ಗಳ ಉಪಯೋಗಗಳೇನು ಅಂತ ಕೇಳಿರ್ತಕ್ಕಂಥದ್ದು. ಆಪ್ಷನ್ ಎ ಕ್ಯಾನ್ಸರ್ ಪೀಡಿತ ರಕ್ತ ಕಣಗಳಲ್ಲಿ ಇಂಜೆಕ್ಷನ್ ಕೊಡುವ ಮೂಲಕ ಗುಣ ಮಾಡಬಲ್ಲವು. ಇವು ರಕ್ತನಾಳದಲ್ಲಿ ಚಲಿಸುತ್ತಾ ಬ್ಲಾಕೇಜ್ಗಳನ್ನು ತೆರವು ಮಾಡಬಲ್ಲವು. ಆಪ್ಷನ್ ಮೂರನೇ ಸ್ಟೇಟ್ಮೆಂಟ್, ಮುರಿದ ಮೂಳೆಗಳನ್ನು ಒಳಗೆ ಸೇರಿಸಬಲ್ಲವು. ಉತ್ತರಗಳು 1 ಸರಿ, 2 ಸರಿ, 1 ಮತ್ತು 2 ಸರಿ, ಆಪ್ಷನ್ ಡಿ ಮೇಲಿನ ಎಲ್ಲವು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಮೇಲಿನ ಎಲ್ಲವು. ನಮ್ಮ ದೇಹದಲ್ಲಿ ಪ್ರವೇಶಿಸಿರ್ತಕ್ಕಂಥ ಈ ನ್ಯಾನೋಬಾಟ್ಗಳು ಕ್ಯಾನ್ಸರ್ ಪೀಡಿತ ರಕ್ತ ಸೆಲ್ಸ್ ಅನ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಇಂಜೆಕ್ಷನ್ ಅನ್ನ ಸಹ ಕೊಡಬಲ್ಲವು. ಯಾವುದೇ ತರವಾದಂತಹ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗಿದ್ರೆ ಅದನ್ನು ಸಹ ರಿಮೂವ್ ಮಾಡ್ತಕ್ಕಂಥ ಕೆಪಾಸಿಟಿ ಸಹ ಈ ಒಂದು ನ್ಯಾನೋಬಾಟ್ಗಳಿಗೆ ಇರ್ತಕ್ಕಂಥದ್ದು. ಮತ್ತೆ ಮುರಿದಂತ ಮೂಳೆಗಳನ್ನು ಸಹ ಎರಡನ್ನು ಜಾಯಿನ್ ಮಾಡ್ತಕ್ಕಂಥ ಶಕ್ತಿ ಸಹ ಈ ನ್ಯಾನೋಬಾಟ್ಗಳಿಗೆ ಇರತಕ್ಕಂಥದ್ದು. 30ನೇ ಪ್ರಶ್ನೆ, TOI 700d ಗ್ರಹವನ್ನು ಕೆಳಗಿನ ಯಾವ ರಾಷ್ಟ್ರ ಪತ್ತೆ ಹಚ್ಚಿದೆ? Option America, Japan, option C Germany, option D Bharat. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಅಮೆರಿಕ. ಅಮೆರಿಕದವರು ಈ ಒಂದು ಗ್ರಹವನ್ನು ಕಂಡುಹಿಡಿದಿರ್ತಕ್ಕಂಥದ್ದು. 31ನೇ ಪ್ರಶ್ನೆ, ಹಾವು ಕಡಿತದಿಂದ ಭಾರತದಲ್ಲಿ ಪ್ರತಿ ವರ್ಷ ಸಾಯುವವರ ಸಂಖ್ಯೆ ಎಷ್ಟು? ಆಪ್ಷನ್ ಎ 45,000, ಆಪ್ಷನ್ ಬಿ 46,000, option C 36,000, option D 34,000. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಸುಮಾರು 46,000 ಜನ ಪ್ರತಿ ವರ್ಷ ಹಾವು ಕಡಿತದಿಂದ ಸಾವನ್ನ ಅನುಭವಿಸ್ತಾರೆ ಅಂತ ಹೇಳಿರ್ತಕ್ಕಂಥದ್ದು. 32ನೇ ಪ್ರಶ್ನೆ, ಶೇಕಡ ಎಷ್ಟು ಭಾರತೀಯರು ಆಧಾರ್ ಸಂಖ್ಯೆಯನ್ನು ಹೊಂದಿದ್ದಾರೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಶೇಕಡ 95ರಷ್ಟು ಭಾರತೀಯರು ಆಧಾರ್ ಸಂಖ್ಯೆಯನ್ನು ಹೊಂದಿದ್ದಾರೆ ಅಂತ ಹೇಳಿರ್ತಕ್ಕಂಥದ್ದು. 33ನೇ ಪ್ರಶ್ನೆ, ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶದಲ್ಲಿ 16 ರಾಯಭಾರಿಗಳು ಇತ್ತೀಚೆಗೆ ಭೇಟಿ ನೀಡಿದರು? Option Jammu Kashmir, option B Andaman Nicobar, option C Lakshadweep, option D Delhi. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಜಮ್ಮು ಕಾಶ್ಮೀರ. ಸೊ ಜಮ್ಮು ಕಾಶ್ಮೀರ ರಾಜ್ಯಕ್ಕೆ, ಸಾರಿ, ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶಕ್ಕೆ ಸುಮಾರು 16 ರಾಷ್ಟ್ರಗಳ ರಾಯಭಾರಿಗಳು ಅಮೆರಿಕ ನೇತೃತ್ವದ ರಾಯಭಾರಿ ಮುಖಾಂತರವಾಗಿ ಜಮ್ಮು ಕಾಶ್ಮೀರನ ವಿಸಿಟ್ ಮಾಡಿರ್ತಕ್ಕಂಥದ್ದು. 34ನೇ ಪ್ರಶ್ನೆ, ಅಪಾಯಕಾರಿಯಾದ ಪಟ್ಟಿಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ 3, ಆಪ್ಷನ್ ಬಿ 4, option C 5, option D 6. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 5ನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಪ್ರಸಕ್ತ ಸಾಲಿನ 2020ನೇ ವರ್ಷಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಶ್ವ ಭೌಗೋಳಿಕ ರಾಜಕೀಯ ಭಾರತ ಅಪಾಯಕಾರಿ ಸ್ಥಿತಿಯಲ್ಲಿದೆ ಎಂದು ಹೇಳಿರ್ತಕ್ಕಂಥದ್ದು. ಯಾವ ಒಂದು ಸಂಸ್ಥೆ ಈ ಒಂದು ಭಾರತದ ರಾಜಕೀಯ ವ್ಯವಸ್ಥೆ ಅಪಾಯಕಾರಿಯಲ್ಲಿದೆ ಅಂತ ಹೇಳಿರ್ತಕ್ಕಂಥದ್ದಪ್ಪ ಅಂತ ಹೇಳಿದ್ರೆ ಯುರೇಷಿಯಾ ಗ್ರೂಪ್ ಅಂತಕ್ಕಂಥ ಒಂದು ಸಂಸ್ಥೆ ಹೇಳಿರ್ತಕ್ಕಂಥದ್ದು. 35ನೇ ಪ್ರಶ್ನೆ, ಪೆಡ್ರೋ ಸ್ಯಾಂಚೆಜ್ ರವರು ಕೆಳಗಿನ ಯಾವ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ? Option A Russia, option B Germany, option C Japan, option D Spain. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಸ್ಪೇನ್.
2019ರ ವರದಿ ಪ್ರಕಾರ ಭಾರತದ ಇಂಟರ್ನೆಟ್ ಸೇವೆಯ ಬಳಕೆದಾರರ ಸಂಖ್ಯೆ ಎಷ್ಟು? ಆಪ್ಷನ್ ಎ 56 ಕೋಟಿ, ಆಪ್ಷನ್ ಬಿ 66.83 ಕೋಟಿ, ಆಪ್ಷನ್ ಸಿ 68.83 ಕೋಟಿ, ಆಪ್ಷನ್ ಡಿ 78.83 ಕೋಟಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ 66.83 ಕೋಟಿ. ಭಾರತದಲ್ಲಿ ಕಳೆದ ದಶಕಕ್ಕೆ ಹೋಲಿಸಿದರೆ, 2017ನೇ ವರ್ಷಕ್ಕೆ ಹೋಲಿಸಿದ್ರೆ ಸುಮಾರು 20% ಅಷ್ಟು ಇನ್ಕ್ರೀಸ್ ಆಗಿರ್ತಕ್ಕಂಥದ್ದು. 2017ರಲ್ಲಿ 44.59 ಜನ ಇಂಟರ್ನೆಟ್ ಯೂಸ್ ಮಾಡಿದ್ರೆ, 2019ನೇ ವರ್ಷದಲ್ಲಿ 66.83 ಕೋಟಿ ಜನರ ಸಂಖ್ಯೆ ಇಂಟರ್ನೆಟ್ ಅನ್ನ ಉಪಯೋಗಿಸಿದ್ರು ಅಂತ ಹೇಳಿರ್ತಕ್ಕಂಥದ್ದು. 37ನೇ ಪ್ರಶ್ನೆ, ರಾಜ್ಯದ ಯಾವ ಜಿಲ್ಲೆಯಲ್ಲಿ ಟಿಬಿ ರೋಗಗಳ ಸಂಖ್ಯೆ ಹೆಚ್ಚಾಗಿದೆ? ಟಿಬಿ ಕಾಯಿಲೆ ಇರ್ತಕ್ಕಂಥದ್ದು ಅತಿ ಹೆಚ್ಚು ಜನಸಂಖ್ಯೆ ಯಾವ ಒಂದು ನಗರದಲ್ಲಿ ಇದೆ ಅಂತ ಹೇಳಿರ್ತಕ್ಕಂಥದ್ದು. ಆಪ್ಷನ್ ಎ ಬೆಂಗಳೂರು ನಗರ, option B Ballari, option C Raichur, option D Mysuru. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಟಿಬಿ ರೋಗಿಗಳು ಇರ್ತಕ್ಕಂಥದ್ದು ಅಂತ ಒಂದು ರಿಪೋರ್ಟ್ ಅಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥದ್ದು. 38ನೇ ಪ್ರಶ್ನೆ, 2018ನೇ ಸಾಲಿನ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಘೋಷಿಸಿದರೆ ಇದರಲ್ಲಿ ಅತ್ಯುತ್ತಮ ನಟ ಮತ್ತು ಅತ್ಯುತ್ತಮ ನಟಿ ಯಾರು ಅಂತ ಹೇಳಿರ್ತಕ್ಕಂಥದ್ದು. ಆಪ್ಷನ್ ಎ ಶಿವರಾಜ್ ಕುಮಾರ್ ಮತ್ತು ಮೇಘನಾ, ಆಪ್ಷನ್ ಬಿ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಮೇಘನಾ, ಆಪ್ಷನ್ ಸಿ ಸುದೀಪ್ ಮತ್ತು ಮೇಘನಾ ರಾಜ್, ಆಪ್ಷನ್ ಡಿ ದರ್ಶನ್ ಮತ್ತು ರಚಿತಾ ರಾಮ್. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಮೇಘನಾ ಅವರು. 39ನೇ ಪ್ರಶ್ನೆ, ಸಂವಿಧಾನದ ಯಾವ ವಿಧಿ ಅನ್ವಯ ಇಂಟರ್ನೆಟ್ ಬಳಕೆ ಮೂಲಭೂತ ಹಕ್ಕಾಗಿದೆ ಎಂದು ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಪಟ್ಟಿದೆ? ಸೊ ಯಾವ ಒಂದು ಸಂವಿಧಾನ ವಿಧಿ ಪ್ರಕಾರವಾಗಿ ಇಂಟರ್ನೆಟ್ ಬಳಕೆ ಮಾಡ್ತಕ್ಕಂಥದ್ದು ಸಹ ಮೂಲಭೂತ ಹಕ್ಕು ಅಂತ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದು? ಆಪ್ಷನ್ ಎ 17ನೇ ವಿಧಿ, ಆಪ್ಷನ್ ಬಿ 18ನೇ ವಿಧಿನೇ, ಆಪ್ಷನ್ ಸಿ 19ನೇ ವಿಧಿ, ಆಪ್ಷನ್ ಡಿ 20ನೇ ವಿಧಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ 19ನೇ ವಿಧಿ ಪ್ರಕಾರವಾಗಿ ಇಂಟರ್ನೆಟ್ ಸಹ ಮಾನವನ ಅಥವಾ ಮನುಷ್ಯರ, ಭಾರತೀಯ ಜನಾಂಗವರ ಮೂಲಭೂತ ಹಕ್ಕು ಎಂದು ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದು. 40ನೇ ಪ್ರಶ್ನೆ, ಸಿ ಗಾರ್ಡಿಯನ್ಸ್ ಎಂಬ ಸಮರಾಭ್ಯಾಸ ಕೈಗೊಂಡುವ ಎರಡು ರಾಷ್ಟ್ರಗಳು ಯಾವುವು? ಆಪ್ಷನ್ ಎ ಭಾರತ ಮತ್ತು ಚೀನಾ, ಆಪ್ಷನ್ ಬಿ ಭಾರತ ಮತ್ತು ನೇಪಾಳ, ಆಪ್ಷನ್ ಡಿ ಪಾಕಿಸ್ತಾನ ಮತ್ತು ರಷ್ಯಾ, ಆಪ್ಷನ್ ಸಿ ಪಾಕಿಸ್ತಾನ ಮತ್ತು ಚೀನಾ. ಸರಿಯಾದ ಉತ್ತರ ಬಂದ್ಬಿಟ್ಟು ಪಾಕಿಸ್ತಾನ ಮತ್ತು ಚೀನಾ. ಸಿ ಗಾರ್ಡಿಯನ್ ಎಂಬ ಸಮರಾಭ್ಯಾಸವನ್ನು ಕೈಗೊಂಡಿರತಕ್ಕಂಥ ರಾಷ್ಟ್ರಗಳೆಂದರೆ ಪಾಕಿಸ್ತಾನ ಮತ್ತು ಚೀನಾ. 41ನೇ ಪ್ರಶ್ನೆ, ಜಗತ್ತಿನ ಅತ್ಯಂತ ಟ್ರಾವೆಲ್ ಫ್ರೆಂಡ್ಲಿ ಪಾಸ್ಪೋರ್ಟ್ ಎಂತಕ್ಕಂಥ ಹೆಗ್ಗಳಿಕೆ ಪಾತ್ರ ಆಗಿರ್ತಕ್ಕಂಥ ರಾಷ್ಟ್ರ ಯಾವ್ದಪ್ಪ ಅಂದ್ರೆ option A China, option B Japan, option C Germany, option D America. ಸರಿಯಾದ ಉತ್ತರ ಬಂದ್ಬಿಟ್ಟು ಜಪಾನ್. ಅತಿ ಹೆಚ್ಚು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಯು ಹೌದು. ಜಗತ್ತಿನಲ್ಲಿ ಅತ್ಯಂತ ಟ್ರಾವೆಲ್ ಫ್ರೆಂಡ್ಲಿ ಮತ್ತು ಪವರ್ಫುಲ್ ಪಾಸ್ಪೋರ್ಟ್ ಹೊಂದಿರತಕ್ಕಂಥ ಹೆಗ್ಗಳಿಕೆಗೆ ಜಪಾನ್ ದೇಶ ಪಾತ್ರವಾಗಿದೆ. 42ನೇ ಪ್ರಶ್ನೆ, ತೇಜಸ್ ಲಘು ಯುದ್ಧ ವಿಮಾನ ಕೆಳಗಿನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? Option A HAL, option B ISRO, option D DRDO, option D ಮೇಲಿನ ಯಾವುದಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು HAL. 43ನೇ ಪ್ರಶ್ನೆ, 2020ರ ಸಾಲಿನ ಪ್ರತಿಷ್ಠಿತ ಡಾಕ್ಟರ್ GS Shivarudrappa ಪ್ರಶಸ್ತಿಗೆ ಕೆಳಗಿನ ಯಾರು ಆಯ್ಕೆಯಾಗಿದ್ದಾರೆ? Option Anupama Niranjan, option B doctor Kurigowda Bachinahalli, option C Sudha Murthy, option D Chandrashekhar Kambara. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಡಾಕ್ಟರ್ ಕುರಿಗೌಡ ಬೀಚನಹಳ್ಳಿ ಅಂತಕ್ಕಂಥ ಒಬ್ಬ ಕವಿ ಡಾಕ್ಟರ್ GS Shivarudrappa ಅವರ ಪ್ರಶಸ್ತಿಗೆ ಆಯ್ಕೆ ಆಗಿರ್ತಕ್ಕಂಥದ್ದು. ಈ ಒಂದು ಯಾವ ಒಂದು ಸಂಸ್ಥೆ ಇದು ಕೊಡತಪ್ಪ ಅಂತ ಹೇಳಿದ್ರೆ ಡಾಕ್ಟರ್ GSS ಪ್ರಶಸ್ತಿ ಮಂಡಳಿ ಅಂತಕ್ಕಂಥ ಒಂದು ಸಂಸ್ಥೆ ಈ ಒಂದು ಪ್ರಶಸ್ತಿಯನ್ನ ನೀಡುತ್ತೆ. 44ನೇ ಪ್ರಶ್ನೆ, ಕೆಳಗಿನ ಯಾವ ದಿನವನ್ನು ಅಂತಾರಾಷ್ಟ್ರೀಯ ಯುವ ದಿನ ಎಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಜನವರಿ 10, ಆಪ್ಷನ್ ಬಿ ಜನವರಿ 11, ಆಪ್ಷನ್ ಸಿ ಜನವರಿ 12, ಆಪ್ಷನ್ ಡಿ ಜನವರಿ 13. ಸರಿಯಾದ ಉತ್ತರ ಉಂಟು ಆಪ್ಷನ್ ಸಿ ಜನವರಿ 12. ನಮ್ಮ ದೇಶದ ತತ್ವವನ್ನು ಪ್ರಪಂಚಕ್ಕೆ ಸಾರಿ ಅದ್ಭುತ ತತ್ವಜ್ಞಾನಿ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಅಂಗವಾಗಿ ರಾಷ್ಟ್ರೀಯ ಯುವಕರ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಮುಂದಿನ ಪ್ರಶ್ನೆಗಳು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಈ ವಿಡಿಯೋದಲ್ಲೆಲ್ಲ ನಿಮ್ ಕಂಟೆಂಟ್ಸ್ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಈ ವಿಡಿಯೋಗೆ ಸಂಬಂಧಪಟ್ಟಿರ್ತಕ್ಕಂಥ PDF ಬೇಕು ಅಂತ ಹೇಳಿದ್ರೆ ಅದು ನಾನು ನೆಕ್ಸ್ಟ್ ವಿಡಿಯೋ ಅಥವಾ ಈ ವಿಡಿಯೋ ಕಂಪ್ಲೀಟ್ ಅಂದ್ರೆ ಈ ಜನವರಿ ತಿಂಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕರೆಂಟ್ ಅಫೇರ್ಸ್ ಕಂಪ್ಲೀಟ್ ಆದ್ಮೇಲೆ ಆ ವಿಡಿಯೋನ ನಮ್ಮ telegram channel ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.